ಎಲ್ಲರಿಗೂ ನಮಸ್ಕಾರ. ನನ್ನ ಕನಸು ದಿವ್ಯಮಯ್ಯ ಯೂಟ್ಯೂಬ್ ಚಾನಲಲ್ಲಿ ಬಹಳ ದಿನಗಳ ನಂತರ ವಿಡಿಯೋವನ್ನು ಅಪ್ಲೋಡ್ ಮಾಡ್ತಾ ಇದ್ದೇನೆ. ಯಾವ ತರಹದ ಕಂಟೆಂಟ್ ಅಪ್ಲೋಡ್ ಮಾಡುವುದು ಎಂದು ಯೋಚಿಸುತ್ತಿದ್ದಾಗ ನನಗೆ ಹೊಳೆದಂತಹ ಐಡಿಯಾ, ನಾನ್ಯಾಕೆ ನನ್ನದೇ ಬರಹವನ್ನು ನನ್ನ ಧ್ವನಿಯಲ್ಲಿ ನಿಮ್ಮ ಮುಂದಿಡಬಾರದು ಎಂದು. ಇನ್ನು ನನ್ನ ಕನಸು ಯೂಟ್ಯೂಬ್ ಚಾನಲಲ್ಲಿ ನಾನೇ ಸ್ವಂತವಾಗಿ ಬರೆದಂತಹ ಕವನ, ಕತೆ, ಲೇಖನ, ಕಾದಂಬರಿಗಳನ್ನು ನನ್ನದೇ ಧ್ವನಿಯಲ್ಲಿ ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತೇನೆ. ನಿಮ್ಮ ಪ್ರೀತಿಯ ಹಾರೈಕೆಯನ್ನು ಬಯಸುತ್ತಾ ತೆರೆಯಲು ಬಯಸದ ಮನದ ಪುಟ ಎಂಬ ಶೀರ್ಷಿಕೆಯ ಲೇಖನ ನಿಮ್ಮ ಮುಂದೆ. ಡೈರಿ. ಅದ್ಯಾಕೆ ಡೈರಿ ಎಂದಾಕ್ಷಣ ಪುಸ್ತಕದ ಬರಹ ಅಂತ ಮಾತ್ರವೇ ನಾವು ಪರಿಗಣಿಸಬೇಕು? ಮೌನವಾದ ಅದೆಷ್ಟೋ ಭಾವನೆಗಳು, ಮನದ ಭಾವಗಳು ಮನಸ್ಸಿನಾಳದ ಡೈರಿಯಲ್ಲಿ ಹುದುಗಿರಬಹುದಲ್ಲವೇ? ಕೆಲವೊಮ್ಮೆ ಮನದಾಳದ ಅಸಂಖ್ಯಾತ ಭಾವನೆಗಳನ್ನು ಅಕ್ಷರಕ್ಕಿಳಿಸಿ ಮನವನ್ನು ಹಗುರಗೊಳಿಸುತ್ತೇವೆ. ಆದರೆ ಮನದಾಳದ ಅದೆಷ್ಟೋ ಭಾವನೆಗಳು ಅಕ್ಷರಕ್ಕಿಂತಲೂ ಮೀರಿ ಹೇಳಿಕೊಳ್ಳಲಾಗದ ಭಾವಗಳು ಮನವನ್ನು ಚುಚ್ಚುತ್ತಿರಬಹುದಲ್ವೇ? ನಮ್ಮ ಮನಸ್ಸಿನ ಪ್ರತಿಬಿಂಬದಂತಹ ಗೆಳೆಯ ಗೆಳತಿ ಸಿಗುವುದು ಅಪರೂಪದಲ್ಲಿ ಅಪರೂಪ. ಹಾಗೊಂದು ವೇಳೆ ಸಿಕ್ಕರೂ ಸಹ ಇಂಚಿಂಚೂ ಬಿಡದೆ ಮನದ ಭಾವನೆಯನ್ನು ಸ್ಪಂದಿಸುವ ಇನ್ನೊಂದು ಮನಕ್ಕೆ ವರ್ಗಾಯಿಸುವರೇ? ನಾವು ಒಂದು ವ್ಯಕ್ತಿಯನ್ನು ಎಷ್ಟು ನಂಬಿದರೂ ಸಹ ಈ ಬದುಕಿನ ಪಯಣದಲ್ಲಿ ಒಂದು ಕ್ಷಣಕ್ಕೆ ಆದರೂ ಮತ್ತೊಂದು ವ್ಯಕ್ತಿಯ ಬಗೆಗೆ ಅಸಮಾಧಾನ ಬಂದೇ ಬರುವುದಿಲ್ಲವೇ? ನನ್ನ ಪ್ರಕಾರ ಪ್ರತಿ ವ್ಯಕ್ತಿಯ ಹೃದಯಾಂತರಾಳದಲ್ಲಿ ತೆರೆಯಲು ಬಯಸದೆ ಮನದಲ್ಲಿ ಅವಿತಿರುವಂತಹ ಒಂದು ನೋವಿನ ಪುಟವಂತೂ ಇದ್ದೇ ಇರುತ್ತದೆ. ಅಕಸ್ಮಾತ್ ಆವೇಶ ಕೋಪದ ಭರದಲ್ಲಿ ಅಂತರಾಳದ ನೋವು ಮಾತಾಗಿ ಕಣ್ಣೀರಾಗಿ ಹೊರಬರಬಹುದೇನೋ? ಪ್ರತಿ ವ್ಯಕ್ತಿಯ ಮನದ ನೋವು ಕಣ್ಣಂಚಿನ ಕಣ್ಣ ಹನಿಯಲ್ಲಿ ಅವಿತಿರುತ್ತದೆ. ಕೆಲವರು ತಮ್ಮ ನೋವುಗಳನ್ನು ಹೇಳಿಕೊಂಡು ತಿರುಗಾಡುತ್ತಾರೆ. ಇನ್ನು ಕೆಲವರು ತಮಗೆ ನೋವಿದೆ ಎಂಬುದನ್ನು ತೋರ್ಪಡಿಸದೆ ಮನದೊಳಗೆ ನೋವು ಪಡುತ್ತಾ ಹೊರಗಡೆ ನಗುವೆಂಬ ಮುಖವಾಡ ಧರಿಸುತ್ತಾ ಬಾಳುವ ಮನಸ್ಸುಗಳು ನಮ್ಮ ನಡುವೆ ಬಾಳುತ್ತಿದ್ದಾರೆ. ಕೆಲವೊಮ್ಮೆ ಕೆಲವು ವ್ಯಕ್ತಿಗಳ ವರ್ತನೆ ತೀರಾ ಅಸಹಜ ಎಂದು ಎಣಿಸಲೂಬಹುದು. ಆದರೆ ಕೆಲವು ವ್ಯಕ್ತಿಗಳ ಮಾನಸಿಕ ಸ್ಥಿತಿಗತಿ ಆ ವ್ಯಕ್ತಿಗೆ ಮಾತ್ರವೇ ತಿಳಿದಿರುತ್ತದೆ. ದೈಹಿಕ ಗಾಯ ಎಲ್ಲರಿಗೂ ಕಾಣುವುದು. ಕೆಲವೊಮ್ಮೆ ಮಾನಸಿಕ ಗಾಯದ ಮುಂದೆ ದೈಹಿಕ ಗಾಯ ಏನೇನೂ ಅಲ್ಲ. ಯಾವ ವ್ಯಕ್ತಿಯ ನಿರ್ಧಾರಗಳನ್ನು ಪ್ರಶ್ನಿಸುವುದು ಸಹಜತೆ ಸಮಂಜಸವಲ್ಲ. ಕಾರಣ ಆ ವ್ಯಕ್ತಿಯ ಬದುಕಿನ ನೋವು, ಸಂಕಟದ ಜೊತೆಗೆ ತೆರೆಯಲು ಬಯಸದ ಮನದ ಪುಟ ಆ ವ್ಯಕ್ತಿಗಷ್ಟೇ ಗೊತ್ತು.
ಪ್ರತಿಯೊಬ್ಬ ವ್ಯಕ್ತಿಗೂ ತನ್ನದೇ ಆದಂತಹ ನೋವುಗಳು, ಬದುಕಿನ ಅನಿವಾರ್ಯತೆ, ಅವಶ್ಯಕತೆಗಳು ಇರುತ್ತದೆ. ಯಾವ ವ್ಯಕ್ತಿಯ ಬಗ್ಗೆಯೂ ಕೇವಲವಾಗಿ ಕಾಣದೆ ನೋವಿದೆ ಅಂತ ತಿಳಿದಾಗ ಸ್ಪಂದಿಸುವ ಸ್ವಲ್ಪ ಮಾನವೀಯತೆಯನ್ನು ನಮ್ಮ ಬದುಕಿನಲ್ಲಿ ಅಳವಡಿಸುತ್ತಾ ಇನ್ನೊಂದು ವ್ಯಕ್ತಿಯ ತೆರೆಯಲು ಬಯಸಿದ ನೋವಿನ ಮನದ ಪುಟವನ್ನು ಆಲಿಸುವ ಕಿವಿಯಾಗಿ, ನೋವಿಗೆ ಸಾಂತ್ವನದ ವೇದಿಕೆಯಾಗಿ ಸ್ವಲ್ಪವಾದರೂ ಮಾನವೀಯತೆಯನ್ನು ಬದುಕಿನಲ್ಲಿ ಅಳವಡಿಸಿಕೊಳ್ಳೋಣ ಅಲ್ವಾ? ನೀವೇನಂತೀರಿ? ನಿಮಗೆ ಈ ಲೇಖನ ಇಷ್ಟವಾಗಿದ್ದರೆ please do like, share, subscribe and comment.